Hello guys, welcome back to my channel. ಇವತ್ತು ನಾನು ಸ್ಪೆಷಲ್ ಆಗಿ ಸಾಫ್ಟಾಗಿರುವ ಬೇಸನ್ ಲಾಡು ರೆಸಿಪಿಯನ್ನು ಮಾಡ್ತಿದ್ದೇನೆ. ಇನ್ನೇನು ಹಬ್ಬಗಳೆಲ್ಲ ಹತ್ತಿರ ಬಂದೇ ಬಿಡ್ತು. ನಾಗರ ಪಂಚಮಿ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಿದೆ. ಈ ಹಬ್ಬಗಳಿಗೆಲ್ಲ ನೀವು ಸಾಫ್ಟಾಗಿರುವ ಬೇಸನ್ ಲಾಡುವನ್ನೆಲ್ಲ ಮಾಡ್ಕೊಳ್ಬೋದು. ತುಂಬಾ ಈಸಿ. ಯಾರಾದರೂ ಫಸ್ಟ್ ಟೈಮ್ ಲಾಡು ಮಾಡ್ತಿದ್ರೆ ಅವರು ಕೂಡ ತುಂಬಾ ಈಸಿಯಾಗಿ ಪರ್ಫೆಕ್ಟಾಗಿ ಸಾಫ್ಟಾಗಿರುವ ಬೇಸನ್ ಲಾಡುನ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸಿಕೊಂಡು ಮಾಡ್ಕೊಳ್ಳುವಂಥ ಲಾಡು ರೆಸಿಪಿ ಇದು. ತುಪ್ಪ ಕೂಡ ಜಾಸ್ತಿ ಏನು ತುಪ್ಪ ಬೇಡ, ಕಡಿಮೆ ತುಪ್ಪವನ್ನು ಉಪಯೋಗಿಸಿ ಯಾವ ರೀತಿ ಬೇಸನ್ ಲಾಡುವನ್ನು ಮಾಡ್ತೇನೆ ಅಂತ ಹೇಳಿ ನಿಮಗೆ ಸುಲಭ ವಿಧಾನದಲ್ಲಿ ನಾನು ತಿಳಿಸಿಕೊಡ್ತೇನೆ. ಈ ನಾಗರ ಪಂಚಮಿಗೆ ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಕೂಡ ಈ ರೀತಿ ಸಾಫ್ಟ್ ಆಗಿರುವ ಬೇಸನ್ ಲಾಡುನ ಮಾಡಿ ನೋಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮಗೆ ಸುಲಭ ವಿಧಾನದಲ್ಲಿ ನಾನು ಸಾಫ್ಟ್ ಆಗಿರುವ ಬೇಸನ್ ಲಾಡುವನ್ನು ಹೇಳಿಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಯಾವ ರೀತಿ ಸಾಫ್ಟ್ ಆಗಿರುವ ಬೇಸನ್ ಲಾಡುವನ್ನು ಮಾಡೋದಂತ ಹೇಳಿ ನಿಮಗೆ ತಿಳಿಸಿಕೊಡ್ತೇನೆ. ಮೊದಲಿಗೆ ನಾನಿಲ್ಲಿ 4 ಕಪ್ಪಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಸಾನಿಸ್ಬಿಟ್ಟು ತಗೊಳ್ಬೇಕು. ಕಡಲೆ ಹಿಟ್ಟು ಒಳ್ಳೆ ಬ್ರ್ಯಾಂಡ್ ಇದು ತಗೊಳ್ಳಿ, ಅಂದರೆ ಚೆನ್ನಾಗಿರುವ ಕಡಲೆ ಹಿಟ್ಟನ್ನು ತಗೊಳ್ಳಿ. ನಂತರ ನಾನಿಲ್ಲಿ 2 ಕಪ್ಪಷ್ಟು ಸಕ್ಕರೆನ ತಗೊಂಡಿದ್ದೇನೆ. ಯಾವ ಕಪ್ಪಿಂದ ಕಡಲೆ ಹಿಟ್ಟು ತಗೊಂಡಿದ್ದು ನೋಡಿ, ಅದೇ ಕಪ್ಪಿಂದ 2 ಕಪ್ಪಷ್ಟು ಸಕ್ಕರೆನ ತಗೊಂಡಿದ್ದೇನೆ. ನಂತರ ಇಲ್ಲಿ ತುಪ್ಪ ಬೇಕು. ನಂತರ ಸ್ವಲ್ಪ ಏಲಕ್ಕಿಯನ್ನು ತಗೊಂಡಿದ್ದೇನೆ. ಮತ್ತು ಡ್ರೈ ಫ್ರೂಟ್. ಡ್ರೈ ಫ್ರೂಟ್ ನಿಮಗೆ ಯಾವುದು ಬೇಕು ನೋಡಿ ಅದನ್ನು ತಗೊಳ್ಬೋದು. ನಾನಿಲ್ಲಿ ಸ್ವಲ್ಪ ಬಾದಾಮ್ ಮತ್ತು ಸ್ವಲ್ಪ ಗೋಡಂಬಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಣ ದ್ರಾಕ್ಷಿ ಬೇಕಿದ್ರೂ ಕೂಡ ಒಣ ದ್ರಾಕ್ಷಿ ಕೂಡ ಹಾಕ್ಕೊಳ್ಬೋದು. ಇಷ್ಟೇ ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್. ಇವಾಗ ನಾನು ಒಂದು ಕಡಾಯಿಯನ್ನು ಇಟ್ಕೊಂಡಿದ್ದೇನೆ. ನಾನ್ ಸ್ಟಿಕ್ ಇದು ಕಡಾಯಿ ತೊಗೊಂಡಿದ್ದೇನೆ. ನೀವು ಯಾವುದು ರೀತಿಯಾದರೂ ಕೂಡ ಕಡಾಯಿ ತೊಗೊಳ್ಬೋದು. ನಾನ್ ಸ್ಟಿಕ್ ಅಥವಾ ಅಲ್ಯೂಮಿನಿಯಂ ಇದು ಇರುತ್ತಲ್ವ, ಅದನ್ನು ಕೂಡ ತೊಗೊಳ್ಬೋದು. ಇವಾಗ ಮೊದಲು ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಂದು 5 ನಿಮಿಷ ಹಾಗೆ ಹುರ್ಕೊಳ್ಬೇಕು. ಏನು ಕೂಡ ತುಪ್ಪ ಹಾಕದೇನೆ ಹುರ್ಕೊಳ್ಬೇಕು. ನಾನಿಲ್ಲಿ ಮೊದಲು ಒಂದು ಸ್ಪ್ಯಾಚುಲ ತಗೊಂಡಿದ್ದೆ. ಅದು ಸಿಲಿಕಾನ್ ಸ್ಪ್ಯಾಚುಲ ಹೇಳ್ತಾರಲ್ವ, ಅದನ್ನು ತಗೊಂಡಿದ್ದೆ. ಅದು ಯಾಕೋ ಕಂಫರ್ಟಬಲ್ ಆಗಲಿಲ್ಲ ಹಿಡ್ಕೊಳ್ಳಿಕ್ಕೆ, ಅದಕ್ಕೋಸ್ಕರ ವುಡನ್ ಇದು ಒಂದು ಸ್ಪ್ಯಾಚುಲ ತೊಗೊಂಡಿದ್ದೇನೆ. ಈ ರೀತಿ ಸ್ವಲ್ಪ ದಪ್ಪದಾಗಿರುವ, ಅಂದರೆ ಚೆನ್ನಾಗಿ ಮಜಬೂತಾಗಿರುವ ಒಂದು ಸ್ಪ್ಯಾಚುಲ ತಗೊಳ್ಳಿ. ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆದ ನಂತರ ಕಡಲೆ ಹಿಟ್ಟು, ನಂತರ ನಾವು ತುಪ್ಪ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ತುಪ್ಪ ಹೇಳಿದರೆ ಒಂದೇ ಸಾರಿ ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ಎರಡೆರಡೇ ಸ್ಪೂನಷ್ಟು, ಅದಕ್ಕೆ ಎಷ್ಟು ಹಿಡಿತದೆ ನೋಡಿ ಅಷ್ಟನ್ನು ಮಾತ್ರ ಹಾಕ್ಕೊಳ್ಬೇಕು. ಸೊ ನಾನು ಎರಡೆರಡೇ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಸುಮಾರು ಇಲ್ಲಿ ನನಗೆ 1 ಕಪ್ಪಷ್ಟು ತುಪ್ಪ ಹಿಡ್ದಿದೆ. ಸುಮಾರು ನನಗೆ 1 ಕಪ್ಪಷ್ಟು ತುಪ್ಪ ಹಿಡ್ದಿರ್ಬೋದು. ಅಂದರೆ 4 ಕಪ್ಪಷ್ಟು ಕಡಲೆ ಹಿಟ್ಟಿಗೆ 1 ಕಪ್ಪಷ್ಟು ತುಪ್ಪ ಏನು ಜಾಸ್ತಿ ಏನಲ್ಲ.
ನಿಮಗೆ ಕಡಿಮೆ ಬೇಕಿದ್ರೂ ನೀವು ಕಡಿಮೆ ತುಪ್ಪ ಕೂಡ ಹಾಕಿಬಿಟ್ಟು ಮಾಡ್ಕೊಳ್ಬೋದು. ಇದಕ್ಕಿಂತ ಮೊದಲು ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೇನೆ, ಕಡಿಮೆ ತುಪ್ಪನ ಬಳಸಿಬಿಟ್ಟು ಯಾವ ರೀತಿ ಬೇಸನ್ ಲಾಡು ಮಾಡೋದಂತ ಹೇಳಿ. ಇದಕ್ಕೆ ನಾನೇನು ತುಂಬ ತುಪ್ಪ ಏನು ಬಳಸಿಲ್ಲ. 4 ಕಪ್ಪಷ್ಟು ಕಡಲೆ ಹಿಟ್ಟಿಗೆ 1 ಕಪ್ಪಷ್ಟು ತುಪ್ಪ ಜಾಸ್ತಿ ಏನು ಆಗೋದಿಲ್ಲ, ಕಡಿಮೆನೇ ಅದು ಕೂಡ. ನೋಡಿ, ಇವಾಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಗ್ಯಾಸನ್ನು ಇಲ್ಲಿ ನೀವು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಕೂಡ ಬೇಡ, ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನಾನು ಮೊದಲಿಗೆ 2 ಚಮಚದಷ್ಟು ಸೇರಿಸ್ಕೊಂಡಿದ್ದೆ, ಇವಾಗ ಮತ್ತೆ 2 ಚಮಚದಷ್ಟು ಸೇರಿಸ್ಕೊಳ್ತಿದ್ದೇನೆ. ಸ್ವಲ್ಪ ಸ್ವಲ್ಪನೇ ತುಪ್ಪನ ಹಾಕೊಳ್ತಾ ನಾವು ಫ್ರೈ ಮಾಡ್ಕೊಳ್ಬೇಕು. ಇದು ಇವಾಗ ಹಾಕಿರೋ ತುಪ್ಪನೆಲ್ಲ ಲಾಸ್ಟಿಗೆ ಚೆನ್ನಾಗಿ ತುಪ್ಪ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ 2 ಚಮಚದಷ್ಟು ತುಪ್ಪ ಹಾಕಿದ ನಂತರ ಚೆನ್ನಾಗಿ ನಾವಿಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇದು ಬೇಸನ್ ಲಾಡು ಇದೆ ಅಲ್ವಾ, ಸ್ವಲ್ಪ ತಾಳ್ಮೆ ಇಟ್ಟು ಮಾಡ್ಕೊಳ್ಬೇಕು. ಅದು ಕೂಡ ಇಬ್ಬರಿದ್ರೆ ಅಂತೂ ತುಂಬಾ ಈಸಿ ಆಗುತ್ತೆ ನಿಮಗೆ ಬೇಸನ್ ಲಾಡು ಮಾಡ್ಕೊಳ್ಳಿಕ್ಕೆ. ಯಾಕೆ ಹೇಳಿದರೆ ಕಂಟಿನ್ಯೂಸ್ ಆಗಿ ಫ್ರೈ ಮಾಡ್ತಾನೆ ಇರಬೇಕು. ಸುಮಾರು ಒಂದು ಅರ್ಧ ಗಂಟೆಯಷ್ಟು ಫ್ರೈ ಮಾಡ್ಕೊಳ್ಳೋದ್ರಲ್ಲೇ ಇರುತ್ತೆ ಇದು. ಯಾಕೆ ಹೇಳಿದರೆ ಕಡಲೆ ಹಿಟ್ಟು ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ಇದು ಫ್ರೈ ಮಾಡ್ಕೊಳ್ಬೇಕು. ಒಳ್ಳೆ ಒಂದು ಕಲರ್ ಕೂಡ ಬರುತ್ತೆ, ಲೈಟ್ ಗೋಲ್ಡನ್ ಕಲರು, ಮತ್ತು ಪರಿಮಳ ಕೂಡ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಅಲ್ಲಿ ತನಕ ಕೂಡ ನಾವು ಕಡಲೆ ಹಿಟ್ಟನ್ನು ಹುರಿತಾ ಇರಬೇಕು. ನೋಡಿ, ಇವಾಗ ಮತ್ತೆ ನಾನು ಹುರಿತಾನೆ ಇದ್ದೇನೆ. ನಾನು ತುಂಬ ವೀಡಿಯೋನ ಕಟ್ ಮಾಡಿಲ್ಲ, ಅಂದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗಲಿ ಅಂತ ಹೇಳಿ ನಾನು ಎಲ್ಲಿ ಕೂಡ ಜಾಸ್ತಿ ವೀಡಿಯೋನ ಕಟ್ ಮಾಡಿಲ್ಲ. ಸೊ ಅದು ಹೇಗಿದೆ ನೋಡಿ, ಹಾಗೇನೆ ನಿಮಗೆ ಕರೆಕ್ಟಾಗಿ ನಾನು ಡೀಟೇಲ್ ಆಗಿ ತೋರಿಸ್ತಿದ್ದೇನೆ. ಯಾರೆಲ್ಲ ಹೊಸದಾಗಿ ಅಡುಗೆ ಕಲಿತಾ ಇರ್ತಾರೆ ನೋಡಿ, ಅವರಿಗೆ ಕೂಡ ಇಂಟ್ರೆಸ್ಟ್ ಇರುತ್ತೆ, ನಾನು ಕೂಡ ಸ್ವೀಟ್ ಮಾಡಬೇಕು, ನಾನು ಕೂಡ ಲಾಡು ಮಾಡಬೇಕಂತ ಹೇಳಿ. ಅಂಥವರೆಲ್ಲ ಈಸಿಯಾಗಿ ವಿಡಿಯೋನ ಕರೆಕ್ಟಾಗಿ ನೀವು ಸ್ಕಿಪ್ ಮಾಡದೆ ಕರೆಕ್ಟಾಗಿ ವಿಡಿಯೋನ ಒಂದೆರಡು ಸತಿ ನೋಡಿಕೊಂಡ್ರೆ ಕರೆಕ್ಟಾಗಿ ನೀವು ಕೂಡ ಫಸ್ಟ್ ಟೈಮ್ ಮಾಡೋರಾದರೂ ಕೂಡ ಪರ್ಫೆಕ್ಟಾಗಿ ಮಾಡ್ತೀರಾ. ಮಾತ್ರ ಮೆಜರ್ಮೆಂಟು ನೀವು ಫಸ್ಟ್ ಟೈಮ್ ಟ್ರೈ ಮಾಡೋರಾದರೆ 1 ಕಪ್ಪಷ್ಟು ನೀವು ಟ್ರೈ ಮಾಡಬೇಕಾಗುತ್ತೆ. 1 ಕಪ್ಪಷ್ಟು ನೀವು ಟ್ರೈ ಮಾಡಿಕೊಂಡ್ರೆ ಕರೆಕ್ಟಾಗಿರುತ್ತೆ. ಒಂದು ಸ್ವಲ್ಪ ನೀವು ಕಡಿಮೆ ಮಾಡಿದರೂ ಕೂಡ ನಿಮಗೆ ಆವಾಗ ಕರೆಕ್ಟಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾಡೋರು ನೀವು ಕಡಿಮೆ ಪ್ರಮಾಣದಲ್ಲೇ ಮಾಡಬೇಕು. ಆವಾಗ ನಮಗೆ ಗೊತ್ತಾಗುತ್ತೆ ಇದರಲ್ಲಿ ಏನು ಮಿಸ್ಟೇಕ್ ಆಗಿದೆ, ಯಾವ ರೀತಿ ಬಂದಿದೆ ಅಂತ ಹೇಳಿ. ಅದು ಸರಿಯಾಗಿ ಬರಲಿಲ್ಲ ಆದರೂ ಕೂಡ ನೀವು ವಿಡಿಯೋದಲ್ಲಿ ಕಮೆಂಟ್ ಹಾಕಿ ಈ ರೀತಿ ಬಂದಿದೆ ಅಂತ ಹೇಳಿ, ಅದನ್ನು ನಾನು ನಿಮಗೆ ರಿಪ್ಲೈ ಮಾಡ್ತೇನೆ ಯಾವ ರೀತಿ ಸರಿ ಮಾಡ್ಕೊಳ್ಳುವುದು ಅಂತ ಕೂಡ ಹೇಳಿ. ಏನು ಕೂಡ ಕಷ್ಟ ಇಲ್ಲ. ಯಾವ ಅಡಿಗೆ ಬೇಕಿದ್ರೂ ಮುಂಚೆ ಎಲ್ಲ ಕಲಿಯುವಾಗ ತುಂಬ ಕಷ್ಟ ಇರ್ತಿತ್ತು. ಇವಾಗೆಲ್ಲ ಏನು ಕೂಡ ಕಷ್ಟ ಇಲ್ಲ ಅಡಿಗೆ ಕಲಿಯೋದು. ಎಲ್ಲ ಯೂಟ್ಯೂಬ್ ಬಂದಿದೆ, ಪ್ರತಿಯಲ್ಲಿ ಎಲ್ಲಿ ಬೇಕಿದ್ರೂ ಕೂಡ ನೋಡಿ ಬಿಟ್ಟು ಕಲಿಬೋದು. ಮುಂಚಿನ ಕಾಲದಲ್ಲೆಲ್ಲ ಅಡಿಗೆ ಎಲ್ಲ ಕಲೀಲಿದ್ರೆ ತುಂಬ ಕಷ್ಟ ಇರ್ತಿತ್ತು. ಆವಾಗೆಲ್ಲ ಆದರೆ ಭಯ ಪಡ್ಬೋದಿತ್ತು. ಇವಾಗ ಯಾವುದಕ್ಕೂ ಕೂಡ ಭಯ ಪಡಬೇಕಂತಲೇ ಇಲ್ಲ, ತುಂಬ ಈಸಿಯಾಗಿ ಕಲಿಬೋದು. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗ್ತಾ ಆಗ್ತಾ ಸುಮಾರು ಒಂದು 20 ನಿಮಿಷಗಳ ಕಾಲ ಆಗಿದೆ ಫ್ರೈ ಆಗ್ತಾ ಆಗ್ತಾ. ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕಿದು. ಕರೆಕ್ಟಾಗಿ ನಾನಿಲ್ಲಿ ಅರ್ಧ ಗಂಟೆಯಷ್ಟು ಫ್ರೈ ಮಾಡ್ಕೊಂಡಿದ್ದೇನೆ. ಒಳ್ಳೆ ಒಂದು ಅರೋಮ ಬರುತ್ತೆ, ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಈ ಕಡಲೆ ಹಿಟ್ಟಿದು ವಾಸನೆ ಎಲ್ಲ ಹೋಗಬೇಕು, ಹಸಿ ವಾಸನೆ ಎಲ್ಲ. ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಕೆಲವರೆಲ್ಲ ಜಸ್ಟ್ ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಸಕ್ಕರೆನೆಲ್ಲ ಸೇರಿಸ್ಬಿಟ್ಟು ಮಾಡ್ತಾರೆ. ಆದರೆ ಅದು ತಿನ್ನುವಾಗ ಹಸಿ ಹಸಿ ಅಂದರೆ ಹಿಟ್ಟು ತಿಂದಂಗೆ ಅನಿಸುತ್ತೆ. ಕೆಲವು ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ, ತುಂಬ ಪರ್ಫೆಕ್ಟಾಗಿ ಬರುವುದಿಲ್ಲ ಅಷ್ಟೊಂದು. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆದ ನಂತರ ನಾನು ಇದರೊಟ್ಟಿಗೇನೆ ಡ್ರೈ ಫ್ರೂಟನ್ನು ಸೇರಿಸಿಬಿಟ್ಟು ಇನ್ನೊಂದು 10 ನಿಮಿಷಗಳ ಕಾಲ ಹುರ್ಕೊಳ್ತೇನೆ. ಇವಾಗ ಸುಮಾರು ಒಂದು 20 ನಿಮಿಷ ಆಗಿದೆ. ಇನ್ನೊಂದು 10 ನಿಮಿಷ ಹುರ್ಕೊಂಡ್ರೆ ಲೋ ಫ್ಲೇಮಲ್ಲಿ ಈ ಡ್ರೈ ಫ್ರೂಟ್ ಎಲ್ಲ ತುಂಬ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ. ನಾವು ಸುಮ್ಮನೆ ಇನ್ನೊಂದು ಪಾತ್ರೆಯಲ್ಲಿ ತುಪ್ಪ ಹಾಕಿಬಿಟ್ಟು ಯಾಕೆ ವೇಸ್ಟ್ ಮಾಡಬೇಕಲ್ವ, ಇದೇ ರೀತಿ ಇದರೊಟ್ಟಿಗೆ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡ್ರೆ ತುಂಬ ತುಪ್ಪದಲ್ಲಿ ಫ್ರೈ ಮಾಡೋದಕ್ಕಿಂತನೂ ಇದರಲ್ಲೇ ಈ ಹಿಟ್ಟಲ್ಲಿ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿ ಆಗುತ್ತೆ, ಮಾತ್ರ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾನು ಇದರಲ್ಲೇ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತೇನೆ. ಇವಾಗ ನೋಡಿ, ಸುಮಾರು ಒಂದು 10 ನಿಮಿಷಗಳ ಕಾಲ ಆಗಿದೆ ಫ್ರೈ ಆಗಿ. ಇವಾಗ ನೋಡಿ, ತುಪ್ಪ ಕೂಡ ಚೆನ್ನಾಗಿ ಬಿಟ್ಕೊಂಡಿದೆ. ನೋಡಿ, ಸೈಡಲ್ಲೆಲ್ಲ ನಿಮಗೆ ಸ್ಪ್ಯಾಚುಲದಲ್ಲಿ ತುಪ್ಪ ಕಾಣ್ತಿರ್ಬೋದು. ಇವಾಗ ನೋಡಿ, ಇದನ್ನು ಚೆನ್ನಾಗಿ ಅಗಲ ಮಾಡಿಬಿಟ್ಟು ನಾನಿಲ್ಲಿ ಗ್ಯಾಸನ್ನು ಆಫ್ ಮಾಡ್ಕೊಳ್ತೇನೆ. ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಅಗಲ ಮಾಡಿಬಿಟ್ಟು ತಣ್ಣಗೆ ಮಾಡಲಿಕ್ಕೆ ಇಡ್ತೇನೆ. ಇವಾಗ ಕೆಳಗಡೆ ಇಳಿಸಿಬಿಟ್ಟು ಇದನ್ನು ತಣ್ಣಗೆ ಮಾಡಲಿಕ್ಕೆ ಇಡ್ತೇನೆ. ನೋಡಿ, ಇವಾಗ ಇದನ್ನು ತಣ್ಣಗೆ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಇದು ತಣ್ಣಗಾಗ್ತಾ ಇರಲಿ, ನಾನಿಲ್ಲಿ ಸಕ್ಕರೆನ ಪೌಡರ್ ಮಾಡ್ಕೊಂಡು ಬರ್ತೇನೆ. ಇಲ್ಲಿ ನಾನೊಂದು ಮಿಕ್ಸರ್ ಜಾರನ್ನು ತಗೊಂಡಿದ್ದೇನೆ. ಈ ಮಿಕ್ಸರ್ ಜಾರಿಗೆ ಈ ಸಕ್ಕರೆನೆಲ್ಲ ಹಾಕಿ ನಾನು ಇದನ್ನು ಪೌಡರ್ ಮಾಡ್ಕೊಳ್ತೇನೆ. ನಿಮ್ಮ ಹತ್ರ ಏಲಕ್ಕಿ ಪೌಡರ್ ಇಲ್ಲದಿದ್ದರೆ ಈ ಸಕ್ಕರೆ ಒಟ್ಟಿಗೆ ಒಂದು 2-3 ಏಲಕ್ಕಿಯನ್ನು ನೀವು ಬಿಡಿಸಿಬಿಟ್ಟು ಹಾಕಿ ಪೌಡರ್ ಮಾಡ್ಕೊಳ್ಬೋದು. ನನ್ನ ಹತ್ರ ಏಲಕ್ಕಿ ಪೌಡರನ್ನೇ ನಾನು ಮಾಡಿ ಇಟ್ಕೊಂಡಿದ್ದೇನೆ. ಸೊ ನಾನು ಜಸ್ಟ್ ಸಕ್ಕರೆನ ಹಾಕಿ ಇದನ್ನು ಪೌಡರ್ ಮಾಡ್ಕೊಂಡು ಬಂದಿದ್ದೇನೆ. ನೈಸಾಗಿ ಇಲ್ಲಿ ಪೌಡರ್ ಮಾಡಿಕೊಂಡು ಬಂದಿದ್ದೇನೆ. ನೋಡಿ ಈಗ ನೈಸಾಗಿ ಪೌಡರ್ ಆಗಿದೆ. ಇವಾಗ ನಾವು ಒಮ್ಮೆ ಹಿಟ್ಟನ್ನು ನೋಡ್ಕೊಳ್ಳೋಣ. ಇದು ತುಂಬ ಬಿಸಿ ಇರುವಾಗ ಸೇರಿಸ್ಕೊಳ್ಬಾರ್ದು, ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಬಿಸಿ ಇರುವಾಗಲೇ ನಾವು ಸೇರಿಸ್ಕೊಂಡ್ರೆ ಅದು ಸಕ್ಕರೆ ಕರಗಿ ನೀರು ಬಿಟ್ಟಾಗೆ ಅನಿಸುತ್ತೆ. ಸೊ ಅಷ್ಟು ಚೆನ್ನಾಗಿ ಬರೋದಿಲ್ಲ ಬೇಸನ್ ಲಾಡು. ಅದಕ್ಕೋಸ್ಕರ ಇವಾಗ ನಾನು ಮಿಕ್ಸ್ ಮಾಡ್ತಿದ್ದೇನೆ. ಇದು ಇನ್ನೂ ಬಿಸಿಯಾಗಿದೆ. ಸೊ ಅದಕ್ಕೋಸ್ಕರ ನಾನು ಇವಾಗ ಸಕ್ಕರೆನ ಸೇರಿಸ್ತಿಲ್ಲ, ಸಕ್ಕರೆನ ಪಕ್ಕದಲ್ಲೇ ಮುಚ್ಚಿ ಇಟ್ಟಿದ್ದೇನೆ. ಇವಾಗ ಈ ಕಡಾಯಿಯನ್ನು ಅಂದರೆ ಚೆನ್ನಾಗಿ ಬೇಸನನ್ನು ನೋಡ್ತಿದ್ದೇನೆ. ಇದು ತುಂಬ ಬಿಸಿಯಾಗಿದೆ ಇನ್ನೂ ಕೂಡ. ಇದನ್ನು ಚೆನ್ನಾಗಿ ಅಗಲ ಮಾಡಿಬಿಟ್ಟು ಇದು ಕಂಪ್ಲೀಟಾಗಿ ಸ್ವಲ್ಪ ತಣ್ಣಗಾಗಲಿ, ಜಸ್ಟ್ ಉಗುರು ಬಿಸಿ ಇರ್ತಾರಲ್ವ ಅಷ್ಟಿದ್ರೆ ಸಾಕು. ನೋಡಿ, ಇವಾಗ ಇದು ತಣ್ಣಗಾಗಿದೆ, ಸ್ವಲ್ಪ ಉಗುರು ಬಿಸಿ ಹೇಳ್ತಾರಲ್ವ ಅಷ್ಟಾಗಿದೆ ಅಷ್ಟೇ. ನಂತರ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಏಲಕ್ಕಿ ಪೌಡರನ್ನು ಸೇರಿಸ್ತಿದ್ದೇನೆ. ಏಲಕ್ಕಿ ಪೌಡರ್ ಸೇರಿಸಿದ ನಂತರ ನಾವು ಮೊದಲೇ ಸಕ್ಕರೆನ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ವ, ಆ ಸಕ್ಕರೆನ ಕೂಡ ಸೇರಿಸ್ತಿದ್ದೆ. ನೋಡಿ, ಸಕ್ಕರೆನ ಎಲ್ಲ ಹಾಕೊಳ್ಳಿ, ಎಲ್ಲ ಬೇಕಿದ್ದಕ್ಕೆ. ಅಂದರೆ 4 ಕಪ್ಪಷ್ಟು ಕಡಲೆ ಹಿಟ್ಟಿಗೆ 2 ಕಪ್ಪಷ್ಟು ಸಕ್ಕರೆ ಬೇಕು. ನಂತರ ಇಲ್ಲಿ ಸಕ್ಕರೆ ಪೌಡರನ್ನು ಸೇರಿಸಿದ ನಂತರ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಏಲಕ್ಕಿ ಸಕ್ಕರೆ ಎಲ್ಲ ಈ ಹಿಟ್ಟಿಗೆ ಚೆನ್ನಾಗಿ ಹೊಂದ್ಕೊಳ್ಬೇಕು. ನನಗೆ ಇಲ್ಲಿ ಸ್ಪ್ಯಾಚುಲದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಲಿಕ್ಕೆ ಆಗ್ತಿಲ್ಲ, ಇದು ಕರೆಕ್ಟಾಗಿ ಮಿಕ್ಸ್ ಆಗ್ತಿಲ್ಲ. ಅದಕ್ಕೋಸ್ಕರ ಸ್ಪ್ಯಾಚುಲವನ್ನು ತೆಗೆದು ನಾನಿಲ್ಲಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಿದ್ದೆ. ನೋಡಿ, ಚೆನ್ನಾಗಿ ಇಲ್ಲಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಸಕ್ಕರೆ ಪೌಡರೆಲ್ಲ ಈ ಕಡಲೆ ಹಿಟ್ಟಿಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಏಲಕ್ಕಿ ಪೌಡರೆಲ್ಲ ಈವನ್ ಆಗಿ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ನಾನು ಇದನ್ನು ಕೈಯಲ್ಲಿ ಎರಡು ಕೈಯಿಂದ ಕೂಡ ಈ ರೀತಿಯಾಗಿ ಉಜ್ಜುತ್ತಾ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ನೋಡಿ, ಈ ರೀತಿ ವಿಡಿಯೋದಲ್ಲಿ ನಿಮಗೆ ಕಾಣ್ತಿದೆ ಅಲ್ವಾ, ಈ ರೀತಿಯಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ. ಕಡಲೆ ಹಿಟ್ಟು ಮತ್ತು ಸಕ್ಕರೆ ಪೌಡರ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಒಂದು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನಿಮಗೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೇನೆ ವಿಡಿಯೋನ. ನೋಡಿ, ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದು ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಇಲ್ಲಿ ಉಂಡೆನ ಕಟ್ಕೊಳ್ಬೋದು. ನಿಮಗೆ ಯಾವ ಸೈಜ್ ಇದು ಬೇಕು ನೋಡಿ, ಚಿಕ್ಕದು ದೊಡ್ಡದು ಆ ಸೈಜಲ್ಲಿ ನೀವು ಉಂಡೆನ ಕಟ್ಕೊಳ್ಬೋದು. ನಾನಿಲ್ಲಿ ಮೀಡಿಯಮ್ ಸೈಜ್ ಇದು ಉಂಡೆನ ಕಟ್ತಿದ್ದೇನೆ. ಸ್ವಲ್ಪ ಈ ರೀತಿ ಒತ್ತಿದ ನಂತರ ಇದನ್ನು ಚೆನ್ನಾಗಿ ಅಂಗೈಯಲ್ಲಿ ಈ ರೀತಿ ರೌಂಡಾಗಿ ಮಾಡ್ಕೊಳ್ಬೇಕು. ನಂತರ ನಾವು ಕೈಯಲ್ಲಿ ಈ ರೀತಿ ರೌಂಡಾಗಿ ಅಂದರೆ ಸ್ವಲ್ಪ ಶೇಕ್ ಮಾಡಿದರೆ, ಅಲುಗಾಡಿಸಿದರೆ ಅದು ಒಳ್ಳೆ ಒಂದು ಶೈನಿಂಗ್ ಬರುತ್ತೆ ಮೇಲ್ಗಡೆ. ಈ ರೀತಿಯಾಗಿ ಉಂಡೆನ ಕಟ್ಕೊಳ್ಬೇಕು. ನಿಮ್ಗೆ ಇನ್ನೊಂದು ಉಂಡೆ ಕೂಡ ಮಾಡಿ ತೋರಿಸ್ತಿದೆ ನೋಡಿ. ಈ ರೀತಿಯಾಗಿ ಮೊದಲು ಸ್ವಲ್ಪ ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ರೌಂಡ್ ರೌಂಡಾಗಿ ಮಾಡ್ಕೊಳ್ಬೇಕು. ನಂತರ ಸ್ವಲ್ಪ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಅಲ್ಗಾಡಿಸ್ಬೇಕು. ಆವಾಗ ಒಳ್ಳೆ ಒಂದು ಶೈನಿಂಗ್ ಬರುತ್ತೆ, ರೌಂಡಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ಉಂಡೆ. ನೋಡಿ, ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೇನೆ. ತುಂಬಾ ಸಾಫ್ಟಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಇದು ಕಟ್ ಮಾಡಿರೋ ಉಂಡೆನ ನಾನು ಪುನಃ ಉಂಡೆನ ಮಾಡ್ತಿದ್ದೇನೆ, ಅಂದರೆ ಲಾಡುನ ಕಟ್ಕೊಳ್ತಿದ್ದೇನೆ. ಯಾವ ರೀತಿ ಬರ್ತಿದೆ ನೋಡಿ, ಎಷ್ಟು ಎಲ್ಲಿ ಕೂಡ ಇದಾಗೋದಿಲ್ಲ, ಕಟ್ಟಾಗೋದಿಲ್ಲ. ತುಂಬಾ ಸಾಫ್ಟಾಗಿದೆ ಅಲ್ವಾ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿದರೂ ಕೂಡ ನಾನು ಜಾಸ್ತಿ ತುಪ್ಪನ ಹಾಕೇ ಇಲ್ಲ. ನೋಡಿ, ಇದೇ ರೀತಿಯಾಗಿ ನಾನು ಎಲ್ಲ ಲಾಡುವನ್ನು ಕೂಡ ಮಾಡಿ ಇಟ್ಕೊಂಡಿದ್ದೇನೆ, ಅಂದರೆ ಎಲ್ಲ ಉಂಡೆನ ಕೂಡ ಮಾಡಿ ಇಟ್ಕೊಂಡಿದ್ದೇನೆ. ನಿಮ್ಗೆ ಒಂದು ಕಟ್ ಮಾಡಿ ಕೂಡ ತೋರಿಸ್ತೇನೆ. ತುಂಬಾ ಸಾಫ್ಟಾಗಿರುತ್ತೆ. ನೀವು ಈ ಲಾಡುನ ಒಂದು 15ರಿಂದ 20 ದಿವಸಗಳ ಕಾಲ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಏನು ಕೂಡ ಹಾಳಾಗೋದಿಲ್ಲ. ತುಂಬ ರುಚಿಯಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಒಂದ್ಸರಿ ನೀವು ಕೂಡ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಸಾಫ್ಟಾಗಿರುವ ಬೇಸನ್ ಲಾಡುನ ನಿಮ್ಮ ಹಬ್ಬಗಳಲ್ಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನನಗೆ ಯಾವ ರೀತಿ ಬಂತಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ರ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಒತ್ತಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ನನ್ನ ವೀಡಿಯೋನ ಶೇರ್ ಮಾಡಿ. ತಪ್ಪದೇ ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಕೂಡ ಈ ಸಾಫ್ಟ್ ಆಗಿರುವ ಬೇಸನ್ ಲಾಡುನ ಒಮ್ಮೆ ಟ್ರೈ ಮಾಡಿ ನೋಡಿ. ಸಿಗೋಣ ಇನ್ನೂ ಒಂದು ಒಳ್ಳೆ ರೆಸಿಪಿಯೊಟ್ಟಿಗೆ. Thank you.